ಮಂಗನಿಂದ ಮಾನವ ಎಂಬ ಮಾತನ್ನ ನಾವು ಬಹಳಷ್ಟು ಬಾರಿ ಸ್ಕೂಲ್ಸ್ಗಳಲ್ಲಿ, ಕಾಲೇಜ್ಗಳಲ್ಲಿ ಕೇಳಿರ್ತೀವಿ. ಹಾಗಾದ್ರೆ ಮನುಷ್ಯ ನಿಜವಾಗ್ಲೂ ಕೋತಿಯಿಂದ ಹುಟ್ಟಿದಾನ ಅಂತ ಕೇಳಿದ್ರೆ ಹಂಡ್ರೆಡ್ ಪರ್ಸೆಂಟ್ ಇಲ್ಲ. ಕೋತಿ ಮತ್ತು ಹೋಮೋಸೇಪಿಯನ್ ಎಂಬ ಮನುಷ್ಯ ಮತ್ತು ಇನ್ನೂ ಕೆಲವು ಕೋತಿಯ ಹಾಗೆ ಇರುವ ಜೀವಿಗಳು ಒಂದು ಕಾಮನ್ ಜೀವಿಯಿಂದ ಬಂದಿವೆ. ಅದನ್ನೇ ನಾವು ಕಾಮನ್ ಆನ್ಸಿಸ್ಟರ್ ಎಂದು ಕರಿತೀವಿ. ಆದ್ರೆ ಈ ಕಾಮನ್ ಆನ್ಸಿಸ್ಟರ್ ಕೂಡ ಒಂದೇ ಜೀವಿನ ಅಥವಾ ಎರಡು ಮೂರು ಜೀವಿಗಳ ಅನ್ನೋದು ಇದುವರೆಗೂ ಕಂಡು ಹಿಡಿದಿಲ್ಲ. ಹೋಮೋಸೇಪಿಯನ್ಸ್ ಅಂದ್ರೆ ಒಂದು ಸಮಯದಲ್ಲಿ ಕಾಡಿನಲ್ಲಿ ಬೇಟೆಯಾಡ್ತಾ ಜೀವಿಸಿದ ನಮ್ಮ ಅತ್ಯಂತ ಪುರಾತನವಾದ ಮನುಷ್ಯರು. ವರ್ಷಗಳು ಕಳೀತಾ ಇದ್ದಂತೆ ಹೋಮೋಸೇಪಿಯನ್ಸ್ ತಮ್ಮ ಹವ್ಯಾಸಗಳನ್ನ ಬದಲಾಯಿಸ್ತಾ ಪ್ರಸ್ತುತ ಇರುವ ಮಾಡರ್ನ್ ಹ್ಯೂಮನ್ಸ್ ಆಗಿ ಬದಲಾಗಿದ್ದಾರೆ. ಈ ರೀತಿ ಜಂತುಗಳನ್ನ ತಿನ್ನೋದ್ರಿಂದ ಹಿಡಿದು ಪ್ಯೂರ್ ವೆಜಿಟೇರಿಯನ್ ಆಗಿ ಬದಲಾಗುವ ಸ್ಟೇಜ್ಗೆ ಮನುಷ್ಯ ಎವಾಲ್ವ್ ಆಗಿದ್ದಾನೆ. ನೀವು ಚೆನ್ನಾಗಿ ಗಮನಿಸಿದ್ರೆ ಭಾರತೀಯರು ಒಂದು ರೀತಿಯಲ್ಲಿದ್ರೆ ಅಮೆರಿಕನ್ಸ್ ಇನ್ನೊಂದು ರೀತಿಯಲ್ಲಿರ್ತಾರೆ. ಚೀನಾ ಮತ್ತು ಜಪಾನ್ ವ್ಯಕ್ತಿಗಳು ಒಂದು ರೀತಿಯಲ್ಲಿದ್ರೆ ಆಫ್ರಿಕನ್ಸ್ ಇನ್ನೊಂದು ರೀತಿಯಲ್ಲಿರ್ತಾರೆ. ಈ ರೀತಿ ಮನುಷ್ಯ ಎಂಬುವನು ಆ ಪ್ರಾಂತ್ಯಗಳಿಗೆ ತಕ್ಕಂತೆ ಎವಾಲ್ವ್ ಆಗ್ತಾ ಬಂದಿದ್ದಾನೆ. ಅದೇ ರೀತಿ ಒಂದು ಸಮಯದಲ್ಲಿ ಕೋತಿ ಕೂಡ ಈಗ ಇರೋ ರೀತಿ ಇರಲಿಲ್ಲ. ಒಂದು ಜೀವಿ ಬದಲಾಗಬೇಕು ಅಂದ್ರೆ ಎನ್ವಿರಾನ್ಮೆಂಟ್ ಮತ್ತು ಪರಿಸ್ಥಿತಿಗೆ ಅನುಗುಣವಾಗಿ ಬದಲಾಗ್ತಾ ಇರುತ್ತೆ. ಸೊ ಈಗಿರುವ ಮನುಷ್ಯರಿಗೆ ಮತ್ತು ಉಳಿದ ಜಂತುಗಳಿಗೆ ಭೂಮಿಯ ಮೇಲಿರುವ ಎನ್ವಿರಾನ್ಮೆಂಟ್ ಪರ್ಫೆಕ್ಟ್ ಆಗಿರೋದ್ರಿಂದ ಅದು ಕೋತಿ ಆಗ್ಲಿ ಅಥವಾ ಮನುಷ್ಯರಾಗ್ಲಿ ಕೆಲವು ಸಾವಿರಾರು ವರ್ಷಗಳಿಂದ ಹಾಗೆಯೇ ಉಳಿದು ಹೋಗಿದ್ದಾರೆ. ಸೊ ಇಲ್ಲಿ ಫ್ಯಾಕ್ಟ್ ಏನು ಅಂದ್ರೆ ಕೋತಿ ಯಾವತ್ತೂ ಕೂಡ ಮನುಷ್ಯರಾಗಿ ಬದಲಾಗಲ್ಲ ಅಂಡ್ ಮನುಷ್ಯ ಯಾವತ್ತೂ ಕೂಡ ಕೋತಿಯಾಗಿ ಬದಲಾಗಲ್ಲ. ಬಟ್ ಮನುಷ್ಯ ಮತ್ತು ಕೋತಿಯ ಮಧ್ಯೆ ಒಂದು ಮಿಸ್ಸಿಂಗ್ ಲಿಂಕ್ ಇರುತ್ತೆ. ಒಂದು ವೇಳೆ ಅದು ಹೊರಗಡೆ ಬಿದ್ರೆ ಇನ್ನೂ ಬಹಳಷ್ಟು ಉತ್ತರಗಳು ನಮ್ಮ ಕಣ್ಣು ಮುಂದೆ ಬರುತ್ತವೆ. ಈ evolution ನಿಂತು ಹೋಗೋಕೆ ಇನ್ನೊಂದು ಕಾರಣ ಏನು ಅಂದ್ರೆ ಒಂದು ಸಮಯದಲ್ಲಿ ಒಂದು ಜೀವಿ ಇನ್ನೊಂದು ಜೀವಿಯ ಜೊತೆ ಇರಬೇಕು ಅನ್ನೋ ಮನೋಭಾವನೆ ಅವುಗಳಲ್ಲಿ ಇರಲಿಲ್ಲ. ಸೊ ವಾತಾವರಣ ಮತ್ತು ಪರಿಸ್ಥಿತಿಗಳು ಬದಲಾಗ್ತಾ ಇದ್ದಂತೆ ಆ ಜೀವಿ ಕೂಡ ಆ ವಾತಾವರಣಕ್ಕೆ ತಕ್ಕಂತೆ ಎವಾಲ್ವ್ ಆಗ್ತಾ ಬರುತ್ತೆ. ಲೈಕ್ ಭೂಮಿಯ ಮೇಲೆ ನಡೆಯುವ ಜೀವಿ ಮರಗಿಡಗಳನ್ನ ಹತ್ತೋದು, ನೀರಿನಲ್ಲಿ ವಾಸಿಸುವ ಜೀವಿ ಭೂಮಿಯ ಮೇಲೆ ಬರೋದು, ಮರಗಿಡಗಳ ಮೇಲೆ ವಾಸಿಸುವ ಜೀವಿ ಭೂಮಿಗಿಳಿದು ಬರೋದು. ಈ ರೀತಿ ಕಾಲಕ್ಕೆ ತಕ್ಕಂತೆ ಜೀವಿಗಳು ಎವಾಲ್ವ್ ಆಗ್ತಾ ಬದಲಾಗ್ತಾ ಬಂದಿವೆ. ಈ evolution ಥಿಯರಿಯ ಬಗ್ಗೆ ಆಲ್ರೆಡಿ ಒಂದು ಫುಲ್ ವಿಡಿಯೋವನ್ನ ಯೂಟ್ಯೂಬ್ ನಲ್ಲಿ ಅಪ್ಲೋಡ್ ಮಾಡಿದೀವಿ. ಇಂಟ್ರೆಸ್ಟೆಡ್ ಇದ್ದವರು ಹೋಗಿ ನೋಡಬಹುದು, ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿದೆ. ಅಂಡ್ ಇಂತಹ ಇನ್ಫಾರ್ಮೇಟಿವ್ ವಿಡಿಯೋಗಳಿಗೋಸ್ಕರ ತಪ್ಪದೆ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.